ವಿಶ್ವಕರ್ಮ ಕಾರ್ಪೆಂಟ್ರಿ ತರಬೇತಿ. ಏನದು ಪಿ ಎಂ ವಿಶ್ವಕರ್ಮ ಕಾರ್ಪೆಂಟ್ರಿ ತರಬೇತಿ? ಕಾರ್ಪೆಂಟ್ರಿ ಅಂದ್ರೆ ಏನು? ಕಾರ್ಪೆಂಟ್ರಿ ಅಂದ್ರೆ
ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಒಂದಾದ ಪಿಎಂ ವಿಶ್ವಕರ್ಮ ಯೋಜನೆಯ ತರಬೇತಿ ಕಾರ್ಯಕ್ರಮ. ಸ್ಥಳ: ಸರಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ, ಹೂವಿನಹಡಗಲಿ, vijayanagara ಜಿಲ್ಲಾ ಹೂವಿನಹಡಗಲಿ ಪಟ್ಟಣದಲ್ಲಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪಿಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಅರ್ಜಿ ಸಲ್ಲಿಸಿ ಬಂದ ಫಲಾನುಭವಿಗಳಿಗೆ ಕೆ ಬಿ ವೀರಾಚಾರ್, ಪಿಎಂ ವಿಶ್ವಕರ್ಮ ಯೋಜನೆಯ ಕಾರ್ಪೆಂಟರ್ ಟ್ರೈನರ್, ಹಗರ್ನೂರು ಇವರಿಂದ ಉತ್ತಮ ರೀತಿಯ ತರಬೇತಿ ಕಾರ್ಯಕ್ರಮ ನೀಡಲಾಗುವುದು. ನಮ್ಮ ದೇಶದಲ್ಲಿಯ ಎಲ್ಲ ಥರದ ಕುಶಲಕರ್ಮಿಗಳ ಅಭಿವೃದ್ಧಿಗಾಗಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಜಾರಿಗೆ ತರಲಾಗಿದೆ. ನಮ್ಮ ದೇಶದಲ್ಲಿ ಒಟ್ಟಾರೆ ಸಾಂಪ್ರದಾಯಿಕ ಕಲೆಗಳ ಗುರುತಿಸುವಿಕೆ ಹಾಗೂ ಅಭಿವೃದ್ಧಿಯ ಕಾರಣದಿಂದ ಕೇಂದ್ರ ಸರ್ಕಾರದಿಂದ ಸುಮಾರು ಹದಿಮೂರು ಸಾವಿರ ಕೋಟಿ ರು ಅನುದಾನ ಬಿಡುಗಡೆ ಮಾಡಲಾಗಿದ್ದು, ಈ ಯೋಜನೆಯಡಿಯಲ್ಲಿ ದೇಶದ ನಗರ ಪ್ರದೇಶದ ಹಾಗೂ ಗ್ರಾಮೀಣ ಪ್ರದೇಶದ ಹದಿನೆಂಟು ವರ್ಗದ ಕುಶಲಕರ್ಮಿಗಳು ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ. ಯೋಜನೆಯ ತರಬೇತಿ ಅವಧಿಯಲ್ಲಿ ದಿನವೊಂದಕ್ಕೆ ಐದು ನೂರು ರು ಸಂಭಾವನೆ ನೀಡಲಾಗುತ್ತದೆ. ತರಬೇತಿಯ ನಂತರದ ಅವಧಿಯಲ್ಲಿ ಹದಿನೈದು ಸಾವಿರ ರು ಟೂಲ್ ಕಿಟ್ ಖರೀದಿಸಲು ಸಹಾಯಧನ ನೀಡಲಾಗುತ್ತದೆ. ತರಬೇತಿ ಮುಗಿದ ನಂತರ ಮೊದಲ ಬಾರಿಗೆ ಒಂದು ಲಕ್ಷ ರು ಸಾಲದ ಸಹಾಯಧನ ನೀಡಲಾಗುವುದು. ಹದಿನೈದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹದಿನೆಂಟು ತಿಂಗಳ ಒಳಗಾಗಿ ಸಾಲವನ್ನು ಮರುಪಾವತಿಸಿದರೆ ನಂತರದಲ್ಲಿ ಮೂರು ಲಕ್ಷದವರೆಗೂ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುವುದು. ಈ ಯೋಜನೆಯಡಿಯಲ್ಲಿ ಹದಿನೆಂಟು ಬಗೆಯ ಕುಶಲಕರ್ಮಿಗಳು ಸೌಲಭ್ಯ ಪಡೆಯಬಹುದಾಗಿದೆ. ಟೈಲರ್, ಗಾರೆ ಕೆಲಸಗಾರರು, ಕ್ಷೌರಿಕರು, ಅಕ್ಕಸಾಲಿಗರು, ಅಗಸರು, ಬಡಗಿಗಳು, ವಿಗ್ರಹ ತಯಾರಕರು, ಆಯುಧ ತಯಾರಕರು, ದೋಣಿ ತಯಾರಕರು, ಚಮ್ಮಾರರು, ಸುತ್ತಿಗೆ ಮತ್ತು ಉಪಕರಣಗಳ ತಯಾರಿಸುವವರು, ಬೀಗ ತಯಾರಿಸುವವರು, ಕುಂಬಾರರು, ಕಮ್ಮಾರರು, ಬಟ್ಟೆ ಹೊಲಿಯುವವರು, ಚಾಪೆ ಪೊರಕೆ ತಯಾರಕರು, ಆಟಿಕೆ ತಯಾರಕರು, ಹೂವಿನ ಹಾರ ತಯಾರಕರು, ಮೀನು ಬಲೆ ತಯಾರಕರು ಈ ಯೋಜನೆಯಡಿಯಲ್ಲಿ ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ.
ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳು: Aadhaar card xerox, passbook xerox, ration card xerox, mobile number. ಅರ್ಜಿ ಸಲ್ಲಿಸುವ ಫಲಾನುಭವಿಗಳು ಖುದ್ದಾಗಿ ಹಾಜರಿದ್ದು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವ ಸ್ಥಳಗಳು: ಬೆಂಗಳೂರು ಒನ್, ಗ್ರಾಮ one, Karnataka one, C S C ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ವರದಿ ಕೆ ಮಂಜುನಾಥ್ uttangi.
ನೀವು ಹದಿನೆಂಟು ತಿಂಗಳ ಕಾಲ ಹದಿನೆಂಟು ತಿಂಗಳ ಒಳಗೆ ಕಟ್ಟಬೇಕು. ಒಂದು ಲಕ್ಷಕ್ಕೆ ಆರೂವರೆ ಸಾವಿರ ಒಂದು ತಿಂಗಳಿಗೆ ಕಟ್ಟಬೇಕು ನೀವು, ಆರೂವರೆ ಸಾವಿರದಷ್ಟು. ಗೊತ್ತಾತಾ? ಹದಿನೆಂಟು ತಿಂಗಳ ಕಾಲ ಒಂದು ಒಂದು ಲಕ್ಷಕ್ಕ ಹದಿನೆಂಟು ತಿಂಗಳ ಕಟ್ಟಿದ ಮೇಲೆ ಮತ್ತೆ ಮುಂದಿದೆ ಬೇಸಿಕ್ ಟ್ರೈನ್ ಅಂತ ಎರಡು ತಿಂಗಳ ಎರಡು ಎರಡು ಲಕ್ಷಕ್ಕೆ ಬೇಸಿಕ್ ಟ್ರೈನ್ ಅಂತ ಕರಿ ಕರಿತೀವಿ. ನಾಲ್ಕು ಸಾವಿರ, ಹದಿನೈದು ಸಾವಿರ, ತದಾದ ನಂತರ ಒಂದು ಲಕ್ಷ. ಖಚಿತ, ಉಚಿತ, ನಿಶ್ಚಿತ. ಅರ್ಥ ಮಾಡ್ಕೊಳ್ಳಿ. ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ ನಿಮಗೆ ತಮಾಷೆಯಲ್ಲಿ ನಿಮಗೆ ತಲೆ ಒಳಗೆ ಒಕ್ಕಳ್ಳಿ ಅಂತ ಹೇಳ್ತಾ ಇದ್ದೀನಿ. ಖಚಿತ, ಉಚಿತ, ನಿಶ್ಚಿತ. ಖಚಿತ ನಿಮಗೆ ಬಂದಿರೋ ಕೂಲಿ ದಿನಕ್ಕೆ ಐನೂರು ರೂಪಾಯಿ ಖಚಿತ. ಉಚಿತ ಸಾಮಗ್ರಿಗಳು ನಿಶ್ಚಿತ. ನಿಶ್ಚಿತ ಆಗಿಬಿಟ್ರಿ. ಈ ಟ್ರೈನಿಂಗಿಗೆ ಬಂದು ತಮ್ಮ ಕೊಟ್ಟು ಒ ಟಿ ಪಿ ಕೊಟ್ಟು ನೀವು ಎಲ್ಲಿಂದಲೋ ಬಂದ್ರಿ, ಸಂಡೂರಿಂದ, ಕೊಟ್ಟೂರಿಂದ, ಕೂಡ್ಲಿಗಿಂದ ಇಲ್ಲಿ ನಮ್ಮ Hadagali taluk I T I college ಆವರಣದಲ್ಲಿ ತರಬೇತಿಯನ್ನ ಕೇಳಲು ಬಂದಿದೆ. ಗೊತ್ತಾತ? ಇದುವೇ ಯಾವ್ದದು? ಒಮ್ಮೆ ಬಾರಿ ಅನ್ರಿ, ಜೈ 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 ವಿಶ್ವಕರ್ಮ. ಆಯ್ತಾ? ಇವತ್ತಿನ ದಿವಸ ಒಂದನೇ ಪಾಠಶಾಲೆಯಿಂದ ಆರು ದಿನದ ತರಬೇತಿಯಾಗಿ ಆರು ಪಾಠಗಳನ್ನ ಹೇಳ್ತೀವಿ ಅಂತ ಹೇಳಿದ್ವಿ. ಮೊದಲನೇ ಪಾಠಶಾಲೆ ಕಟ್ಟಡ ಮತ್ತು ಇತರೆ ನಿರ್ಮಾಣಕರ ಕಲ್ಯಾಣ ಮಂಡಳಿಯಲ್ಲಿ ಸದಸ್ಯತ್ವ ಹೊಂದುವುದರ ಬಗ್ಗೆ. ಎರಡನೇ ಪಾಠಶಾಲೆ ಈ ಶ್ರಮ್, ಕೇಂದ್ರ ಸರ್ಕಾರ ನಿಮಗೆ ಕೊಡುವುದು ಈ ಶ್ರಮ ಕಾರ್ಡು. ಈ ಶ್ರಮ ಕಾರ್ಡ್ ಅಂದ್ರೆ ನಲವತ್ತೆಂಟು ಕೋಟಿ ಮೂವತ್ತೆಂಟು ಲಕ್ಷ ಕಾರ್ಮಿಕರಲ್ಲಿ ನೀವು ಪರಿಗಣಿಸಬೇಕು. ನಿಮಗೆ ಡಾಟಾ ಬೇಸಿಕ್ ಪ್ರಕಾರ ಇಂಥ ವೃತ್ತಿ ಮಾಡ್ತೀರಿ, ಹಿಂಗ್ ಮಾಡ್ತೀರಿ ಅಂತ ಹೇಳಿ ಈ ಶ್ರಮ್ ಡಾಟಾ ಬೇಸಿಕ್ ಮೇಲೆ ಪರಿಗಣಿಸಬೇಕು ಅಂತಂದೇಳಿ ಈ ಶ್ರಮ ಕಾರ್ಡನ್ನ ಬಗ್ಗೆ ನಾಳೆ ದಿವಸ ಹೇಳ್ತೀವಿ. ಅಂದ್ರೆ ಎರಡನೇ ಪಾಠಶಾಲೆ. ಮೂರನೇ ಪಾಠಶಾಲೆ ಯಾವುದು? ಅಸಂಘಟಿತ ಅಸಂಘಟಿತ ಕಾರ್ಮಿಕರ ಪರವಾಗಿ ಮೂರನೇ ಪಾಠಶಾಲೆ. ನಾಲ್ಕನೇ ಪಾಠಶಾಲೆ ಉದ್ಯೋಗ ಖಾತ್ರಿ ಕಾರ್ಡ್, ನರೇಗಾ ಜಾಬ್ ಕಾರ್ಡ್, ಉದ್ಯೋಗ ಖಾತ್ರಿ ಕಾರ್ಡ್. ಐದನೆಯದು ಭೂರಹಿತ ಕೃಷಿ ಕಾರ್ಮಿಕರ ಮಹಿಳೆಯ ಪ್ರಮಾಣ ಪತ್ರ. ಆರನೆಯದು ಏನ್ ಹೇಳಿದ್ವಿ ನಾವು? ಆರನೇ ದಿವಸ ಐದು ದಿನಗಳ ಪಾಠವನ್ನ ನೀವು ಹೆಂಗ ಕೇಳಿದ್ರಿ, ಹೆಂಗ ಮಾಡಿದ್ರಿ, ಇಲ್ಲಿ ಏನನ್ನ ಸೌಲಭ್ಯ ತಗೋಬೇಕಾಯ್ತು, ಯಾವುದನ್ನ ಬಿಟ್ವಿ, ನಾವು ಹೆಂಗ ಓದಿವಿ, ಯಾವ ರೀತಿಯಿಂದ ನಾವು ಎಕ್ಸಾಮ್ ಬರೀಬೇಕು, ಯಾವ ರೀತಿಯಿಂದ ನಾವು ಪಾಠ ಕಲಿಬೇಕು, ಯಾವ ರೀತಿಯಿಂದ ಕಲಿತೆವು, ಯಾವ ಅರ್ಜಿಗಳನ್ನ ಯೂಸ್ ಮಾಡಿದೆವು.
ಸಾಂಸ್ಕೃತಿಕ.
ಉದಾಹರಣೆಗೆ ಕಟ್ಟಡ ಮತ್ತು ಇತರ ನಿರ್ಮಾಣಕರ ಕಲ್ಯಾಣ ಮಂಡಳಿಯಲ್ಲಿ ಸದಸ್ಯತ್ವ ಹೊಂದುವರಲ್ಲಿ ಮೂವತ್ತು ಸೌಲಭ್ಯಗಳನ್ನ ತೆಗೆದುಕೊಳ್ಬೇಕು, ಅದನ್ನ ತಿಳ್ಕೊಂಡಿರ್ಬೇಕು ನೀವು. ಅಸಂಘಟಿತ ಕಾರ್ಮಿಕರಲ್ಲಿ ವಿಧಾನ ತಿಳ್ಕೊಂಡಿರ್ಬೇಕು. ಹನ್ನೆರಡು ವಲಯದವರು ಬರ್ತಾರ. ಈ ಶ್ರಮ ಕಾರ್ಡಿನಲ್ಲಿ ಮುನ್ನೂರ ಐವತ್ತೈದು ವಿಧಾನ ರೀತಿಯಿಂದ ಕೆಲಸಗಾರರ ವಿವರಣೆಯನ್ನು ತಿಳ್ಕೊಂಡಿರ್ಬೇಕು. ಉದ್ಯೋಗ ಖಾತ್ರಿ ಕಾರ್ಡಿನಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಒಂಬತ್ತುವರೆ ಹತ್ತು ಗಂಟೆಗೆ ಕೆಲಸ ಮುಗಿಸ್ಕೊಂಡು ಬರ್ತಾರಲ್ಲ ಅವರು. ಭೂರಹಿತ ಕೃಷಿ ಕಾರ್ಮಿಕರ ಮಹಿಳೆ ಪ್ರಮಾಣ ಪತ್ರ ಅಂದ್ರೆ ಯಾವುದು? ಭೂಮಿನ ಇರಬಾರದು, ಭೂರಹಿತ ಕೃಷಿ ಕಾರ್ಮಿಕರು ಬಡ ಮಹಿಳೆಯರಾಗಿರ್ಬೇಕು, ಭೂಮಿನ ಇರಬಾರದು ಅವರಿಗೆ. ಭೂರಹಿತ ಕೃಷಿ ಕಾರ್ಮಿಕರ ಮಹಿಳೆಯರಾಗಿರ್ಬೇಕು. ಎಸ್ ಸಿ ಎಸ್ ಟಿ ವರ್ಗದವರು, ಎಸ್ ಸಿ ಎಸ್ ಟಿ ವರ್ಗದವರಿಗೆ ಇಪ್ಪತ್ತು ಲಕ್ಷ ಭೂಮಿ ಎಸ್ ಸಿ ಎಸ್ ಟಿ ಅವರಿಗೆ, ಅವರಿಗೆ ಭೂರಹಿತ ಕೃಷಿ ಕಾರ್ಮಿಕರ ಮಹಿಳೆಯ ಪ್ರಮಾಣ ಪತ್ರ. ಇವರು ನಾವು ಪ್ರಮಾಣ ಪತ್ರ ಅಂದ್ರೆ ಪಕ್ಕ ತಿಳ್ಕೋಬೇಕು, ನಿಮಗೆ ಬರೋದಲ್ಲ. ಆರು ದಿನಗಳ ಪಾಠ, ಆರು ಸೌಲಭ್ಯಗಳ ವಿಚಾರವನ್ನ ಹೇಳಿದ್ರೇನೆ ನಮ್ದು ಮುಗಿಯೋದಿಲ್ಲ. ಇನ್ನು ಇದರ ಜೊತೆಗೆ ಇನ್ನು ಹತ್ತು ವಿಧಾನ ರೀತಿಯಿಂದ ಕಾರ್ಡ್ಗಳನ್ನ ಹೆಂಗ ಮಾಡಿಸೋದಂತ ನಾವು ತಿಳ್ಕೋಬೇಕು. ಬೈ ಚಾನ್ಸ್ ಇದರ ಹಿಂದೆ ಇದರ ಹಿಂದೆ ಹೊಸಪೇಟೆ ಉಳಿದ ಎಲ್ಲ ತಾಲೂಕುಗಳಲ್ಲಿ ಹೆಂಗ್ ಮಾಡಿದಾರಂದ್ರೆ, ಬೆಳಿಗ್ಗೆ ಕರೆ ಕಳಿಸ್ಕೊಂಡಿದೀವಿ, ತಂಬು ಕೊಟ್ಟಿವಿ, ಮನೆ ನಡೆದಿವಿ, ನಾಲ್ಕು ಗಂಟೆ ಬಂದೀವಿ, ನಾಲ್ಕು ಗಂಟೆ ಬರ್ರಿ, ತಂಬು ಕೊಡ್ರಿ, ಮನೆಗೆ ಹೋಗ್ರಿ. ಇದುವೇ ತರಬೇತಿನ ಅದು? ಅಥವಾ ಈಗ ಈಗ ಬಂದಿರಲ್ಲ, ನಲವತ್ತು ವರ್ಷ, ಐವತ್ತು ವರ್ಷ, ನಲವತ್ತೆಂಟು, ಮೂವತ್ತೆಂಟು ವರ್ಷ ನೀವು ಕಾರ್ಪೆಂಟ್ರಿ ಕೆಲಸ ಮಾಡ್ತೀರಂತ ಬಂದಿರಲ್ಲ. ಇಲ್ಲಿ ಕಿಟಿಕಿ ಬಾಗಿಲು ಉಗುಳು ಹೊಡೆಯೋದು, ಕಿಟಿಕಿ ಬಾಗಿಲು ತೋರ್ಸೋದು, ನಿಮಗೆ ಸಲಕಿ ಹೊಡೆಸೋದು ಏನಿಲ್ರಿ. ನಿಮಗೆ ಬೇಕಾಗಿರೋದು ಏನಾದ್ರು ಪಾಠ ಅಂದ್ರೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳ ವಿಚಾರವನ್ನ ನಿಮಗೆ ನಾವು ಹೇಳಬೇಕು. ಮೊದಲು ಮೊದಲು ಸರ್ಕಾರದಿಂದ ನಿಮಗೆ ಏನೇನು ಸಿಗ್ತಾವ ಅನ್ನೋ ಸೌಲಭ್ಯದ ವಿಚಾರವನ್ನ ಹೇಳೋದಕ್ಕೋಸ್ಕರವೇ ನಮ್ಮ ವಿಶ್ವಕರ್ಮ ಪಿ ಎಂ ಪಾಠ ನಮ್ಮದು.
ಯಾಕಂದ್ರೆ ಈ ಹಿಂದೆ ನಮ್ಮ vijayanagara ಜಿಲ್ಲೆಯೊಳಗನ ಬೆಳಿಗ್ಗೆ ನೀವು ಒಂಬತ್ತಕ್ಕೆ ಬರ್ರಿ, ತಮ್ಮ ಆಯ್ತಿಲ್ಲ ನಡೀರಿ ಹಂಪಿ ಹೋಗ್ರಿ, ಹಂಪಿ ನೋಡ್ಕೊಂಬರ್ರಿ, ಮತ್ತೆ ಹೋದ್ರಿ ಪಾಠ, ಮತ್ತೆ ಅವ್ರ ಟ್ರೈನಿಂಗ್ ನಾಲ್ಕು ಗಂಟೆ ಬರ್ರಿ, ತಮ್ಮ ಮಾಡಿರಿ ಹೋಗ್ರಿ ಬಸ್ಸಿಗೆ. ಇದನ್ನೇ ನಡೆದೈತಿ. ಇದನ್ನ ನಡೆದೆ ಖಾಸಗಿಯವರಿಗೆ ಈಗ ನಾವು ಮುಚ್ಚಿದೀವಿ. ಖಾಸಗಿಯಲ್ಲಿ ಟ್ರೈನಿಂಗ್ ಕೊಡಬೇಡ್ರಿ, ಅವ್ರು ಈ ರೀತಿಯಿಂದ ಕೊಟ್ಟದ್ದು ಉಂಟು, ಅವ್ರು ಹೆಂಗ್ ಟ್ರೈನಿಂಗ್ ಕೊಟ್ಟದಾರ ಅದೇ ಹೇಳಿದ್ರು ಅದೇ ರೀತಿ ಟ್ರೈನಿಂಗ್ ಕೊಟ್ಟದಾರ. ಇದುವರೆಗೂ ಇನ್ನೂರ ನಲವತ್ತೊಂಬತ್ತು ಜನಗಳಿಗೆ ಇದುವರೆಗೂ ಸ್ಮಾರ್ಟ್ ಕಾರ್ಡ್ ಇಲ್ಲ, ಅವರಿಗೆ ಪ್ರಮಾಣ ಪತ್ರ ಇಲ್ಲ, ಅವರಿಗೆ ಈ ಸರ್ಟಿಫಿಕೇಟ್ ಇಲ್ಲ, ಯಾವುದು ಈ ಟ್ರೈನಿಂಗ್ ಸರ್ಟಿಫಿಕೇಟೇ ಕೊಟ್ಟಿಲ್ಲ. ಅದನ್ನ ಕಂಡೆ ನಾವೇನ್ ಮಾಡಿದ್ವಿ, ಮಧ್ಯಭಾಗ ಆಗತ್ತಂತ ನಾನು ಕೊಪ್ಪಳ, ಹಾವೇರಿ, ಬೇರೆ ಈ ಕಂಪ್ಲಿ ಅಲ್ಲೆಲ್ಲ ಹೋಗಿ ತರಬೇತಿ ಹೇಳೋದು ಬಿಟ್ಟು ಈಗ ಇಲ್ಲಿ ನಮ್ಮದೇ ನಾಡು, ನಮ್ಮದೇ hadagali I T I college ಇಲ್ಲೇ ಆಯ್ಕೆಗೊಂಡಿದ್ದೀವಿ, ಇಲ್ಲೇ ಒಂದು ಟ್ರೈನಿಂಗ್ ಕೊಡ್ಬೇಕಂತ ಹೇಳಿ ಇವತ್ತಿನ ದಿನದೊಳಗ ಟ್ರೈನಿಂಗ್ ಕೊಟ್ವಿ. ನಿಮಗೆ ನೂರು ಮಂದಿಗೆ ನಾವು ಫೋನ್ ಮಾಡಿದ್ವಿ, ಬೊಮ್ಮನಹಳ್ಳಿಗೆ ಬಂದ್ವಿ, ಬೊಮ್ಮನಹಳ್ಳಿಯಲ್ಲಿ ಆಯ್ಕೆ ಆಯಿತು, ಇಪ್ಪತ್ತೈದು ಜನ ಆಯ್ಕೆ ಆದ್ರಿ. ನೀವು ಏನು ಮಾಡೋದು, ಹಾಕ್ಬಿಟ್ರಿ ಎರಡು ಜನ ಕುಂತ್ಕೊಂಡ್ಬಿಟ್ರಿ, ಕಾರ್ಡ್ ಬರ್ತಾವ, ಟ್ರೈನಿಂಗ್ ಕರೀತಾರ ಅಂತ ಹೇಳಿ. ಒಂಬತ್ತು ತಿಂಗಳ ಸರ್ಕಾರನ ಕರೆದಲ್ರಿ ಟ್ರೈನಿಂಗ್. ಒಂಬತ್ತು ತಿಂಗಳ ಕಾಲ ಸರ್ಕಾರ ಇಡೀ ನಮ್ಮ ರಾಜ್ಯದೊಳಗೆ ಎಲ್ಲೆಲ್ಲಿ ಟ್ರೈನಿಂಗ್ ಕರೆದಲ್ಲ. ಅದಕ್ಕಿಂತ ಹಿಂದೆ ಒಂದು ದಿನದಲ್ಲಿ ಮೂರ್ ಮೂರು ಟ್ರೈನಿಂಗ್ ನಡೆದ ಹೊಸಪೇಟೆ ಒಳಗೆಲ್ಲ. ಅದೇ ಕುಂದ್ರಸೋದು, ತಮ್ಮ ಹೊಡೆಯೋದು, ನಡೆಯೋದು, ಅದು ತರಬೇತಿ ಅಲ್ಲ. ಈ ಜೀವನಮಾನದಲ್ಲಿ ನಿಮಗೆ ತರಬೇತಿ ಆಗುವುದೇನೋ ಅನೇಕ ಸೌಲಭ್ಯಗಳಿದ್ದಾವೆ. ಉದಾಹರಣೆ, ಕೃಷಿಯಲ್ಲಿ ಹನ್ನೆರಡು ವಿಧಾನ, ಕಾರ್ಮಿಕರ ಕಾರ್ಡಿನಲ್ಲಿ ಮೂವತ್ತು ಸೌಲಭ್ಯ, ಇತರ ಈ ಶ್ರಮ ಕಾರ್ಡಿನಲ್ಲಿ ಈ ಶ್ರಮ ಕಾರ್ಡಿನಲ್ಲಿ ಮೂರು ವಿಧಾನ, ಅಸಂಘಟಿತ ಕಾರ್ಮಿಕರಲ್ಲಿ ಇಷ್ಟು ವಿಧಾನ, ಉದ್ಯೋಗ ಎಲ್ಲ ತಿಳ್ಕೊಂಡ್ರೆ ನನಗೆ ಪಿ ಎಂ ವಿಶ್ವಕರ್ಮ ಪ್ರಮಾಣ ಪತ್ರ. ಮೋದಿಜಿಯವರು ನೀವು ಈ ವರ್ಕ್ ಮಾಡ್ತಾ ಇದ್ದೀರಾ, ಕಾರ್ಪೆಂಟ್ರಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮೋದಿಜಿಯವರು ಕೊಟ್ಟಂತ ಪ್ರಮಾಣ ಪತ್ರ ಗೊತ್ತಾ? ತದಾದ ನಂತರ ಇದೇನಪ್ಪ ಇದು? Identity card. Hmm identity card ಅಂದ್ರೆ ಐಡೆಂಟಿಫಿಕೇಶನ್ ಕಾರ್ಡ್ ಅಂತೀವಲ್ಲ, ಇವರು ಈ ಕೆಲಸವನ್ನು ಮಾಡ್ತಾ ಇದಾರ, ಇದೇ ವ್ಯಕ್ತಿ ಇದೇ ಓಣಿ ಒಳಗದಾನ ಅಂತ ಹೇಳಿ. ಇದು ಪೋಸ್ಟಿಗೆ ಜನರೇಟ್ ಆಗಿ ಬಂದಿದೆಯಲ್ಲ, ಹಾ, ನಾವು ಮೊಬೈಲ್ ಒಳಗೆ ಡೌನ್ಲೋಡ್ ಮಾಡಿ ಕೊಡ್ತೀವಿ ಕಾರ್ಡ್ಗೆ. ಇದು ಸ್ಮಾರ್ಟ್ ಕಾರ್ಡ್, ನಿಮ್ಮ ಮುಖಪುಟವುಳ್ಳ ಗುರುತಿನ ಚೀಟಿ. ಮತ್ತೆ ಇದು ಏನಪ್ಪ ಇದು? ಏನದು ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಅಂದ್ರೆ ಏನದು? ಏನದು ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಅಂದ್ರೆ? ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಅಂದ್ರೆ ನೀವು ಒಂದು ಲಕ್ಷದ ಒಳಗಡೆನೆ ನಿಮಗೆ ಸಾಲ ಕೊಡ್ತೀವಿ, ಒಂದು ಲಕ್ಷದ ಮೇಲಿದ್ರು ಕೂಡ ನೀನು ಜಿ ಎಸ್ ಟಿ ಕಟ್ಟುವರಲ್ಲ ಅಂತ ಅರ್ಥ. ಇದು ಅನೇಕ ಸೌಲಭ್ಯಗಳು ಅಂದ್ರೆ ಅನೇಕ ಸಾಲಗಳಿಗೆ ಸಮೇತನ ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಅನ್ನು ಯೂಸ್ ಮಾಡಬಹುದು. ನಾವು ಜಿ ಎಸ್ ಟಿ ಕಟ್ಟುವರಲ್ಲ. ಅಕಸ್ಮಾತ್ ಆಗಿ ಈ ಲೋನ್ ತಗೊಂಡಿಂದ ಎರಡು ಲಕ್ಷ ತಗೊಂಡಿಂದ ಜಿ ಎಸ್ ಟಿ ಕಟ್ಟೋರ ಅದು ಮಾತು ಬೇರೆ. ಇವಾಗ ಒಂದು ಲಕ್ಷನ ನಿಮಗೆ ಸೀಮಿತ ಕೊಡ್ತಾನಲ್ಲ ಸರ್ಕಾರ, ಒಂದು ಲಕ್ಷ ಕೊಡ್ತೈತಲ್ಲ, ಜಿ ಎಸ್ ಟಿ ಕಟ್ಟುವರಲ್ಲ ಇವರಿಗೆ ಒಂದು ಲಕ್ಷ ಕೊಟ್ಬಿಡುವಂತ ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡು. ಇದು ಅನೇಕ ವಿಧಾನ ರೀತಿ ಅಂದ್ರೆ ನೀವು ಯಾವ್ಯಾವ ನಿಗಮದವ್ರು ಅದೀರ ಆಯಾ ನಿಗಮದೊಳಗನ ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಅಂತ ಕೇಳ್ತಾರ, ಬ್ಯಾಂಕ್ನೊಳಗೆ ಇದನ್ನ ಕೇಳ್ತಾರ, ಗೊತ್ತಾತಾ? ಇವಾಗ ನಾವು ಹೊರಗಡೆ ಸೈಡ್ ಏನು ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಮಾಡ್ಲಿಕ್ಕೆ ಐನೂರು, ಸಾವಿರ, ಎರಡು ಸಾವಿರ, ಐದು ಸಾವಿರ, ಮೂರು ಸಾವಿರ ತಗೋತದ. ಅದುವೇ ನಿಮಗೆ ಮೋದಿಜಿಯವರು ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡನ್ನ ಕೊಟ್ಟಿದಾರ. ತದಾದ ನಂತರ ನಾಲ್ಕನೇದು ಏನಾಗುತ್ತೆ ಅಂದ್ರೆ ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಈಗ ನೀವು ಇನ್ನೂ ಜನರೇಟ್ ಆಗಿಲ್ಲ, ಇವತ್ತಿನಿಂದ ನೀವು ಇದು ಮಾಡ್ತಾ ಇದ್ರಲ್ಲ, ಟ್ರೈನಿಂಗ್ ಸರ್ಟಿಫಿಕೇಟ್ ಅಂತ ಕೊಡ್ತಾರ. ಆ ಟ್ರೈನಿಂಗ್ ಸರ್ಟಿಫಿಕೇಟ್ ಅದಕ್ಕೆ ಬ್ಯಾಂಕಿನೊಳಗೆ ನೀವು ಸಾಲ ಕೇಳಲಿಕ್ಕೆ, ಅಥವಾ ಇಲ್ಲಿ ಏನು ತಂದು ಕೊಟ್ಟು ನೀವು ಎಪ್ಪಟ್ಟು ಹಾಕಿರಲ್ಲ, ನಿಮ್ಮ ಮುಖಪುಟ ಗೂಗಲ್ ಒಳಗೆ ಬೇರೆ ಬರ್ತೈತೆ, ಅದನ್ನ ನೋಡಿ ಬ್ಯಾಂಕ್ನವ್ರು ಸಾಲ ಕೊಡ್ತಾರೆ. ಆದರೆ ಎಕ್ಸ್ ವೈ ಜೆಡ್ ಆ ನಾಯಕರು ಕರ್ಕೊಂಬ ಅವ್ರಿಗೆ ನಡೀತೈತೆ ಅಂದ್ರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ಮ ಕಾರ್ಮಿಕರ ಪರ, ನಾನು ನಿಮ್ಮ ಕಾರ್ಮಿಕರ ಪರ ಇನ್ನೊಬ್ಬರ ಅಧೀನದಲ್ಲಿ ಅಂದ್ರೆ ಇನ್ನೊಬ್ಬರವನ್ನ ಕರ್ಕೊಂಬಂದು ಅದನ್ನ ಹೇಳ್ಸೋದು ಇದನ್ನ ಹೇಳ್ಸೋದು ಅವರಿಂದ ದುಂಬಲ ಮಾಡೋದು ಅಂತ ಇದ್ರೊಳಗಿಲ್ಲ. ಇದ್ರೊಳಗೆ ಏನ್ ಮಾಡ್ತದೆ ಸರ್ಕಾರ? ಆಧಾರ್ ಕಾರ್ಡ್ ಹನ್ನೆರಡು ಸಂಖ್ಯೆ ಹೊಡೆದ ಮೇಲೆ, ನಿಮ್ಮ ಮೊಬೈಲ್ ಸಂಖ್ಯೆ ಹತ್ತು ಸಂಖ್ಯೆ ಹೊಡೆದ ಮೇಲೆ ಇದು ಕೆಲಸ ನಡೆಯೋದಪ್ಪ ಇದು, ಹೌದಾ? ಆಮೇಲೆ ಏನಾಗಿದೆ ನಿಮಗೆ, ನೀವು ಜನರೇಟ್ ಆಗುತ್ತೆ ಯಾವುದು ವಿಶ್ವಕರ್ಮ ಸರ್ಟಿಫಿಕೇಟ್. ಆ ಸರ್ಟಿಫಿಕೇಟ್ ಇದ್ರೆ ನಿಮಗೆ ಸಾಲ. ಆ ಸರ್ಟಿಫಿಕೇಟು ಮತ್ತು ಉದ್ಯಮ ರಿಜಿಸ್ಟ್ರೇಷನ್ ಕಾರ್ಡ್ ಎರಡು ಮಾತ್ರ ನೀವು ಒಯ್ಬೇಕು. ತದಾದ ನಂತರ ನಿಮಗೇನಾಗುತ್ತೆ, ಒಂದು ಲಕ್ಷ ಒಂದು ಲಕ್ಷ ಕೊಡ್ಬೇಕಪ್ಪ ಅಂದ್ರೆ ಶಾಂಕ್ಷನ್ ಲೆಟರ್ ಅಂತ ಬರ್ತೈತೆ, ಅದ್ರಾಗ ಶಾಂಕ್ಷನ್ ಲೆಟರ್ ಅಂತ ಬರ್ತೈತೆ. ತದಾದ ನಂತರ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಏರಿಕೆ ಕೂಲಿ. ತದಾದ ನಂತರ ನಿನ್ನ ಮನೆ ಬಾಗಿಲಿಗೆ ಹದಿನೈದು ಸಾವಿರ ರೂಪಾಯಿ ಬರ್ತೈತೆ. ಇದು ನಿರಂತರ. ಅವೆಲ್ಲವೂ ಆದ ಬಳಿಕ ಸಾಮಾನುಗಳು ಬಂದಾದ ಬಳಿಕ ಏನ್ ಹೇಳ್ತಾರ, ನಾಲ್ಕು ಸಾವಿರ ರೂಪಾಯಿನೂ ಬಂತು, ಸಾಮಾನು ಬಂದವು, ಒಂದ್ ಲಕ್ಷ ಇನ್ನೂ ಬಂದಿಲ್ಲ ಅಂತಾರೆ ಜನ. ಆದ್ರೆ ಒಂದ್ ಲಕ್ಷ ಬರ್ಬೇಕಪ್ಪ ಅಂದ್ರೆ ನಾವ್ ಏನ್ ಮಾಡ್ಬೇಕು, ಅವ್ನ್ ಪುಷ್ ಮಾಡ್ಬೇಕು, ಅವ್ನ್ ಪುಷ್ ಮಾಡ್ಬೇಕು. ಹಾ ಡಾಟಾ ಬೇಸಿಕ್ಕಿನ ಪ್ರಕಾರ ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿ ನಿಮಗೆ ಮೊದಲು ಸ್ಮಾರ್ಟ್ ಕಾರ್ಡು ಅವ್ನು ಹೇಳಿದ್ವಲ್ಲ, ಪ್ರಮಾಣ ಪತ್ರ, ಉದ್ಯಮ ಅಸಿಸ್ಟೆಂಟ್ ಕಾರ್ಡು, ಸ್ಯಾಂಕ್ಷನ್ ಲೆಟ್ರು ಅವೆಲ್ಲ ಬರ್ಬೇಕಪ್ಪ ಅಂದ್ರೆ ನೀವೇನು ಮಾಡಿದ್ರಿ? ಆನ್ಲೈನ್ ಒಳಗೆ ಅರ್ಜಿ ಹಾಕಿದ್ರಿ. ಉದಾಹರಣೆ, ಇಲ್ಲಿ ಯಾವುದೋ ಊರವರು, ಕೋಗಳಿಯವರು ಎಷ್ಟು ಜನ ಬಂದಿರಿ?
ಮೂರು ಜನ.
ಯಾರು? ಕೋಗಳಿ ಕೋಗಳಿ ಯಾರು? ನಿನ್ನ ಹೆಸರೇನು?
Shankarappa B.
Shankarappa B, Vishwanatha B,
Vishwanath B.
K Subhakar.
K Subhasa. ಇವರು ಕೋಗಳಿಯಿಂದ ಬಂದರ, ಕೊಟ್ಟೂರು ತಾಲೂಕು. ಕೋಗಳಿಯಿಂದ ಬಂದಿರಿ, ಕೊಟ್ಟೂರು ತಾಲೂಕು. ಹರಪನಹಳ್ಳಿ ತಾಲೂಕಿನಿಂದ ಎಷ್ಟು ಜನ ಬಂದಿರಿ? ಕುಂತಾಡ್ರಿ ಕುಂತಾಡ್ರಿ. ಹರಪನಹಳ್ಳಿ ತಾಲೂಕಿನಿಂದ, ಹರಪನಹಳ್ಳಿ ತಾಲೂಕು ತಾಲೂಕು ಟೌನು ಟೌನು ಟೌನಿನ ಹೆಸರು ಹೇಳಪ್ಪ.
ಅಲ್ಲ, ತಾಲೂಕು ಹಲವು. ಟೌನ್ ಟೌನ್ Nagaraj B.
Nagaraja B, town, Harapanahalli ತಾಲೂಕಿನಿಂದ ಬಂದದನ. ಹರಪನಹಳ್ಳಿ ತಾಲೂಕಿನ ಹಲವಾರು ಎಷ್ಟು ಜನ ಬಂದಿರಿ?
ಹಳ್ಳಿ ಹಲವಾರು. ಇಬ್ಬರು ಬಂದವರು.
ಹಾ, ಇಬ್ರು ಬಂದಿರಿ.
ಇಬ್ಬರು ಬಂದವೆ. ರಮೇಶ್ ರಮೇಶ ಮತ್ತು ಶಿವಕುಮಾರ್.
ಯಾರು? ಹಾ, ಹಲವಾಗಲಿಂದ ಇಬ್ಬರು ಬಂದಿರಿ. ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್.
ಹೊಸಕೋಟೆ, ಇದು ಅರಸೀಕೆರೆ ಹೋಬಳಿ.
ಅರಸೀಕೆರೆ ಹೋಬಳಿ. ಹಾ, ಮತ್ತ ಇದು ಹರಪನಹಳ್ಳಿ ತಾಲೂಕ. ನಿಮ್ದು ಯಾವ ಊರು?
ಗಿರಿಯಾಪುರ ತಾಂಡ.
ಗಿರಿಯಾಪುರ ಮೇಘನಾಯಕ, ಗಿರಿಯಾಪುರ ತಾಂಡ್ಯ.
ಮೇಘನಾಯ್.
ಮತ್ತ
ಕಂದಾರ, ರಂಗಾಪುರ.
ರಂಗಾಪುರ. ಹ್ಮ್ ರಂಗಾಪುರ ಅವರು
ಮಾಳ.
ರಾಗಿ ಮಸಾಲ.
ಬಂದಿಲ್ಲ, ಕರಿಯೋ ಕಡ್ರಿ ಹೊರಗಡೆ ಕರಿಯೋ ಯಾರಾದ್ರೂ ಕರಿ.
ಅಗ್ರಿ ತೆಲುಗಿ.
ಹಾಂ, ಮತ್ತ ತೆಲಿಗಿ. ತೆಲಿಗಿಂದ ಎಷ್ಟು ಜನ ಬಂದಿರಿ?
ಇಬ್ಲ.
ಇಬ್ಬರು.
ವೀರೇಶ್ ರಾಗಿ ಮಸಾಲ.
ನಿಮ್ಮದು ರಾಗಿ ಮಸ್ವಾಡ್ ಪಂಚಾಯತಿ, ನಿಮ್ಮ ತೆಲಿಗಿ ಪಂಚಾಯತಿ, ಹರಪನಹಳ್ಳಿ ತಾಲೂಕು.
ನಮ್ದು ಹಗರಿಬೊಮ್ಮನಹಳ್ಳಿ ತಾಲೂಕು, ಬೇಸಿಗೆದೇರಿ.
ಬೇಸಿಗೆದೇರಿ ಪಂಚಾಯತಿ, ಹಗರಿಬೊಮ್ಮನಹಳ್ಳಿ ತಾಲೂಕು. ಹೆಸರು?
ಕರಿಬಸಪ್ಪ.
ಕರಿಬಸಪ್ಪ.
ಕೂಡ್ಲಿಗಿ ತಾಲೂಕು ಇದು, ಕೂಡ್ಲಿಗಿ ತಾಲೂಕು.
ಹಾಂ, ಹಾಂ, ಕೂಡ್ಲಿಗಿ ತಾಲೂಕಿನವ್ರು ಯಾರು?
ಆರ್ಪುರ ಪಂಚಾಯತಿ.
ಆರ್ಕಬಾವಿಯಿಂದ ಎಷ್ಟು ಜನ ಬಂದಿರಿ?
ಇಬ್ಬರೇ.
ಹಾಂ, ಕೂಡ್ಲಿಗಿ ತಾಲೂಕು ಆರ್ಕಬಾವಿಯಿಂದ. ತಾಯಿ ನೀನು? ಹಾಂ, ದ್ಯಾಪನಾಯಕನಹಳ್ಳಿ. ಎಲ್ಲಿಂದ ಬಂದೇವ?
ಅದು ಹರಪನಹಳ್ಳಿ ತಾಲೂಕು.
ತಾಲೂಕು ಯಾವುದು? ಹರಪನಹಳ್ಳಿ ತಾಲೂಕು.
ಹರಪನಹಳ್ಳಿ ತಾಲೂಕು.
ಅಲ್ಲ, ಅಲ್ಲಿಂದ ಬಂದು. ಮತ್ತು ಇವತ್ತು ನಾವು ಏನು ಎಷ್ಟು ಜನ ಕೊಟ್ಟಿವಿ ಕೌಂಟಿಂಗ್? ಇಪ್ಪತ್ತು ನಾಲ್ಕು, ಇಪ್ಪತ್ತು
ನಾಲ್ಕು. ಇಪ್ಪತ್ತಾದಾಗ
ಎರಡು
ಮೂರು ಆಪ್ಷನ್, ಇಪ್ಪತ್ತ್ಮೂರು ಆಪ್ಷನ್
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು.
ಪ್ರೆಸೆಂಟ್ ಇಪ್ಪತ್ತ್ಮೂರು.
ಪ್ರೆಸೆಂಟ್ ಮೂರೇ ಆಪ್ಷನ್ ಅಲ್ಲ, ಇಪ್ಪತ್ತೇಳು ಪಕ್ಕ.
ಹ್ಞೂ.
ಇವತ್ತು ಇಪ್ಪತ್ತು ಮೂರು ಜನ ಹಾಜರಿ ಆಗಿದ್ದಾರೆ.
ಮೂರು.
ಇಪ್ಪತ್ತು ನಾಲ್ಕು ಜನ, ಇನ್ನು ಮೂರು ಜನ ಒ ಟಿ ಪಿ ಕೊಟ್ಟಿದ್ದೀವಿ, ಬಂದಿಲ್ಲ.
ಬಂದಿಲ್ಲ, ಅಟೆಂಡ್ ಆಗಿಲ್ಲ.
ಆದರೆ ಅವರಿಗೆ ಸರ್ಟಿಫಿಕೇಟ್ ಇಲ್ಲ, ತರಬೇತಿನಿಲ್ಲ, ದುಡ್ಡು ಇಲ್ಲ, ಯಾವುದೂ ಇಲ್ಲ. ಯಾರು ಯಾರು ಬಂದಿಲ್ಲ ಅವ್ರು ಇಲ್ಲೆಲ್ಲ ಹಾಜರಾತಿ ಲಿಸ್ಟ್ ಬಂದ್ಬಿಡ್ತದೆ. ಹೌದು, ನಿಮ್ದು ಯಾವರಪ್ಪ? ಹಾಂ, ಹಲವಾಗಲು.
ಹಲೋ.
ಹರಪನಹಳ್ಳಿ ತಾಲೂಕು ಹಲವಾಗಲು. ಯಾರು ಎಲ್ಲರೂ ಆದ್ರಲ್ಲ? ನಿಮ್ದು ಮಗಳ ಮಗಳಲ್ಲ? ಮತ್ತು ಮಗಳದಲ್ಲಿ ಎಷ್ಟು ಜನ ಬಂದಿರಿ? ಉಮೇಶ್ ಮಗಳ. ನೀನಪ್ಪ?
ನಮ್ಮದು ಹೊಸಕೋಟೆ.
ಹೊಸಕೋಟೆ. ಎರಡನೇದವ್ರು ಯಾರು ಬಂದಿರ? ಎರಡನೇದವ್ರಿಗೆ ಒ ಟಿ ಪಿ ಕೊಟ್ಟಿವಿ, ಗೊಲ್ಲರಿಗೆ ಕೊಟ್ಟಿದ್ವಿ.
ಏ ಬಂದರು.
ಎಲ್ಲೈತೆ ಎರಡ? ಇವತ್ತಿನ ದಿನದಲ್ಲಿ ನೀವೆಲ್ಲ ಆಗಲೇ ವಿಶ್ವಕರ್ಮರು ಯಾವುದಕ್ಕೇನು ಕಡಿಮೆ ಇಲ್ಲ, ಹೌದಾ? ಎಲ್ಲದನ್ನು ಬಲ್ಲವರು ನೀವು, ಅರ್ಕೊಂಡು ಕುಡ್ದವ್ರು ನೀವು ವಿಷಯನ ಅಲ್ಲ. ಆ ಕಾರಣ ಇವಾಗ ನಾನು ಒಂದು ಇಬ್ಬರಿಗೆ ಒಂದು ಸ್ವಲ್ಪ ಮಾಹಿತಿ ಕೇಳ್ತೀನಿ. ನೀವು ಕೈ ಎತ್ತರಿ, ನನಗೆ ಕೇಳ್ರಿ, ನಾನು ಹೇಳ್ತೀನಿ ಅಂದ್ರೆ ಕೈ ಎತ್ತಿ ಬಿಡ್ರಿ, ಅವ್ರು ಕೇಳ್ತೀನಿ ನಾನು ಸುಮ್ಮನೆ.
ಪಿ ಎಂ ವಿಶ್ವಕರ್ಮ ಕಾರ್ಪೆಂಟರ್ ತರಬೇತಿಯ ಒಳಗೆ ನಮ್ಮ ಸರ್ ವೀರೇಶ್ ಸರ್ ಆರು ವಿಧಾನಗಳನ್ನು ತಿಳಿಸಿದ್ದಾರೆ. ಆ ಆರು ವಿಧಾನಗಳಲ್ಲಿ ಇನ್ನು ನಮಗಿನ್ನ ಇನ್ನು ಐದು ದಿನ ತರಬೇತಿ ಇದೆ. ಈಗ ಸ್ವಲ್ಪ ಮಟ್ಟಿಗೆ ನಾವು ಅರ್ಥ ಮಾಡ್ಕೊಂಡಿದ್ವಿ. ಕಟ್ಟಡ ಕಾರ್ಮಿಕರ ಕಾರ್ಡು ಅದನ್ನು ಯಾವ ಥರ ಮಾಡಿಸ್ಬೇಕು, ಎಲ್ಲಿ ಏನು ಮಾಡಿಸ್ಬೇಕು ಏನಂತ ಕೇಳಿದರು. ಅದಕ್ಕೆ ಅವರು ಪೂರ್ತಿ ಮಾಹಿತಿ ತಿಳ್ಕೊಂಡು ನಮ್ಗೆ ಹೇಳಿದ್ರು. ನಾವು ಅದ್ರಾಗ ಸ್ವಲ್ಪ ವಿಚಾರಣೆ ಮಾಡಿ ಸರ್ ಇದ್ರ ಹಿಂಗೆ ಹಿಂಗೆ ಅಂತ ಮಾತಾಡಿದ್ವಿ. ಈ ಶ್ರಮ ಕಾರ್ಡಿನ ಬಗ್ಗೆ ಮಾತಾಡಿದರು. ಈ ಶ್ರಮ ಕಾರ್ಡಿನ ಬಗ್ಗೆ ಮಾತಾಡಿದಾಗ ಅದನ್ನು ಈ ಥರ ಮಾಡ್ಬೇಕು ನೋಡಪ್ಪ ಅಂತ ಹೇಳಿದ್ರು. ಆಯ್ತು ಸರ್, ಅದೇ ಥರ ನಿಮ್ಮ ಏನು ಪಾಠ ಮಾಡಿದ್ವೋ ಆ ಪಾಠದ ಪ್ರಕಾರ ನಾವು ಮುಂದೆ ಕಾಲಿಡಕ್ಕೆ ಹೆಜ್ಜೆಡಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವೆರಡರಿಗೆ ಇವೆರಡರ ಆರು ಇದರಲ್ಲಿ ಎರಡು ನಾವು ಈಗ ತಿಳ್ಕೊಂಡಿವಿ. ಮತ್ತೆ ನೆಕ್ಸ್ಟ್ ನಾಳೆಯಿಂದ ಮತ್ತೆ ತಿಳ್ಕೊಳಕ್ಕೆ ಟ್ರೈ ಮಾಡ್ತೀವಿ ಅಂತೇಳಿ. ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ.
ಅಯ್ಯೋ ಅಯ್ಯೋ, ಈ ಹೊರಗಡೆ ಹೋದ ಜೈ ಜೈ Ready, one two three.
ವಿಶ್ವಕರ್ಮ.
ಹಪ್ಪಳ ಸೊಂಡಿಗೆ ಉಪ್ಪಿನಕಾಯಿ ಅಂತ ಬರಬಾರ್ದು ಸೌಂಡು. ಏನೇ ಬರಲಿ ಒತ್ತಟ್ಟಿರ್ಲಿ. ಹೌದಾ? ನೋಡು, ನೀವು ನೀವು ಚಪ್ಪಲಿ ತಿಟ್ಟಿರೋದಕ್ಕ ಕೈ ಎಲ್ಲ ಜೋರು ಬಿದ್ದು ಅಂಗಾಂಗಗಳೆಲ್ಲ ನೀಟಾದವು, ಸ್ಮರಣೆ ಬಂತು. ಇನ್ನೊಂದು ಅರ್ಧ ತಾಸು ಕುಂತ್ರೆ ನಾವು ಊಟಕ್ಕೆ ಹೋಗ್ಬೇಕಂತಂದೇಳಿ ಅಲ್ಲ. ನಿಮಗೇನು ತಿಳಿತೈತೆ ಅದು ಇನ್ನೂ ಆರು ದಿವಸ ಇದೆ, ಏನು ತಿಳಿತೈತೆ ಅದು. ಅವರು ದಿನ ದಿನ ಕರೆ ಕಳಿಸ್ತೀವಿ, ಬರ್ತಾರೆ. ಆದ್ರೆ ಅವ್ರ ವಾದ ಏನು? ತಪ್ಪು ತಪ್ಪೇ, ರೈಟ್ ರೈಟ್ ಅಲ್ಲ. I T I college ವತಿಯಿಂದ ನಾನು ಪರಿಚಯ ಸರ್,
ನನ್ನ ಪರಿಚಯ, ನಾನು ಗವಿಶಂಕರ್ ಅಂತೇಳಿ ಇಲ್ಲಿ ಗೌರ್ಮೆಂಟ್ I T I principal ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ನಿಮ್ಮ ನಿಮ್ಮ ವರ್ಕಿಗೆ ಬನ್ನಿ, ವರ್ಕಿಗೆ.
ಈಗ ನಮ್ಮಲ್ಲಿ ಪಿ ಎಂ ವಿಶ್ವಕರ್ಮ ಒಂದು ಬ್ಯಾಚ್ ಆಗಿದೆ. ನಮ್ಮ ಪಿ ಎಂ ವಿಶ್ವಕರ್ಮದ ಟ್ರೈನಿಂಗ್ ಸೆಂಟರ್ ನಮ್ಮದು. ಅಂದರೆ ರೆಗ್ಯುಲರ್ I T I ಜೊತೆಗೆ P M Vishwakarma training centre ಕೂಡ ಆ್ಯಕ್ಟ್ ಮಾಡ್ತದಿದ್ದು. ಒಂದು ಬ್ಯಾಚು ಟೈಲರಿಂಗಲ್ಲಿ ಮಾಡಿದ್ವಿ. ಅಲ್ಲಿಂದ ಇಲ್ಲಿ ತನಕ ಡಿ ಪಿ ಎಮ್ ಅವ್ರಿಗೆ ಸಾಕಷ್ಟು ಬಾರಿ ಹೇಳಿದ್ವಿ. ಡಿ ಪಿ ಎಮ್ ಚೇಂಜ್ ಆದರು ನಮ್ಮ vijayanagara ಜಿಲ್ಲೆ ಅವ್ರು ಚೇಂಜ್ ಆಗಿದ್ದರಿಂದ ಯಾರು ಸಪೋರ್ಟ್ ಮಾಡೋಕೆ ಇಲ್ಲದೇ ಇದ್ದಿದ್ದರಿಂದ ಅದು ಬ್ಯಾಚ್ ಫಾರ್ಮೇಟ್ ಆಗಲಿ ಫಾರ್ಮ್ ಆಗಲಿಲ್ಲ, ಗ್ಯಾಪ್ ಆಯಿತು. ಹಲವಾರು ಬಾರಿ ನಾವು ಚರ್ಚೆ ಮಾಡಿ ಮಾಡಿ ನಾನು ಕೊಪ್ಪಳ ಜಿಲ್ಲೆ ಕೂಡ ನಾನು ಇಲ್ಲೇ ಇದ್ದೀನಿ, ಅಲ್ಲೇ ನನ್ನ ಮೂಲ, ಇಲ್ಲಿ ಅಡಿಷನಲ್ ಚಾರ್ಜ್ ಇದ್ದೀನಿ. ಅಲ್ಲಿ ಡಿ ಪಿ ಎಮ್ನ ಇಲ್ಲಿ ನಮ್ಮ I T ಐನಲ್ಲಿ ಟ್ರೈನಿಂಗ್ ಮಾಡಿಸ್ಬೇಕು ಅಂತಂತೇಳಿ ಅವು ಆ ಡಿ ಪಿ ಎಮ್ ಸಪೋರ್ಟ್ ತೊಗೊಂಡು ಇಲ್ಲೆಲ್ಲ ಬ್ಯಾಚ್ ಫಾರ್ಮೇಷನ್ ಎಲ್ಲ ಪ್ರಯತ್ನ ಮಾಡಿದ್ವಿ. ಕೊನೆಗೆ ಇವತ್ತು ಕಾರ್ಪೆಂಟ್ರಿ ನಮ್ಮ ಆಚಾರ್ಯರವರು ಒಂದು ನೇತೃತ್ವದಲ್ಲಿ ಒಂದು ಬ್ಯಾಚ್ ಫಾರ್ಮ್ ಆಗಿದೆ. ನಲವತ್ತೈದು ಜನ ಬ್ಯಾಚ್ ಇರೋದು. ತಾವು ಇಪ್ಪತ್ತೆರಡು ಜನ ಅಷ್ಟೇ ಇದ್ದೀರಿ, ತೊಂದರೆ ಇಲ್ಲ. ಈ ಬ್ಯಾಚ್ ಇಪ್ಪತ್ತೆರಡು ಜನ ಮುಗಿಸೋಣ. ನೆಕ್ಸ್ಟ್ ಬ್ಯಾಚ್ಗೆ ನಲವತ್ತೈದು ಜನ ಮಾಡಕ್ಕೆ ಹೇಳಿದ್ದೀನಿ. ನೆಕ್ಸ್ಟ್ ನಿಮ್ಮ ಯಾರು ಫ್ರೆಂಡ್ಸ್ ಇರ್ತಾರೆ, ಕೊಲೀಗ್ಸ್ ಇರ್ತಾರೆ, ಅವ್ರಿಗೆ ಹೇಳ್ರಿ. ಹೂವಿನಹಡಗಲಿ I T ಐನಲ್ಲಿ ಏಳು ದಿವಸ, ಇವತ್ತು ಜೀರೋ ಡೇ ತಮಗೆಲ್ಲ ಗೊತ್ತಿದ್ದಂಗೆ. ನಾಳೆಯಿಂದ ಐದು ದಿವಸ ತರಬೇತಿ ಪ್ರಾರಂಭ ಆಗುತ್ತೆ. ನೀವೇನು ಆಲ್ರೆಡಿ ಕಾರ್ಪೆಂಟ್ರಿ ವರ್ಕ್ಸ್ ಮಾಡ್ತಾ ಇರ್ತೀರಿ, ಮಾಡ್ತಾ ಇದ್ದೀರಿ ಎಲ್ಲರೂ, ಅದರಲ್ಲೇ ಒಂದು ಪರಿಣಿತಿ ಇರ್ತಕ್ಕಂಥ ತರಬೇತಿ ಆಗುತ್ತೆ. ನಮ್ಮಲ್ಲಿ ಟೂಲ್ ಕಿಟ್ ಎಲ್ಲ ಕೇಂದ್ರ ಸರ್ಕಾರದಿಂದ ಬಂದಿದೆ. ಹಾಗಾಗಿ ಐದು ದಿವಸದ ತರಬೇತಿಗಳನ್ನು ಪಡ್ಕೋಬೇಕು. ಆರನೇ ದಿವಸ ಅಸೆಸ್ಮೆಂಟ್ ಆಗುತ್ತೆ. ಅಸೆಸ್ಮೆಂಟ್ ದಿವಸ ಕೂಡ ಎಲ್ಲರೂ ಹಾಜರಿದ್ದು, ಅವರೇನು ಟ್ರೈನರು ಮತ್ತು ಅಸೆಸರು, ಅವ್ರು ಡಿ ಪಿ ಎಮ್ ಇರ್ತಾರೆ, ನಾವು ಇರ್ತೀವಿ. ಅಸೆಸ್ಮೆಂಟು ಕಂಪ್ಲೀಟ್ ಮಾಡಂಗೆ ಮಾಡ್ರಿ, ಸೊ that ನಿಮಗೆ ಸರ್ಟಿಫಿಕೇಟ್ ಸಿಗ್ತತೆ. ಜೊತೆಗೆ ಆನ್ಲೈನಲ್ಲಿ ನೀವು ಅಪ್ಡೇಟ್ ಮಾಡಬೇಕು. ಡಿ ಪಿ ಎಮ್ ಮತ್ತು ನಮ್ಮ ಟ್ರೈನರ್ ಹೇಳ್ತಾರೆ. ಆ ಟೂಲ್ ಕಿಟ್ದು ನಿಮಗೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್, ಆ ದುಡ್ಡು ಏನು ಬರಬೇಕು ಕೇಂದ್ರ ಸರ್ಕಾರದಿಂದ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ. Thank you.